ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, Nandini Gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಇಲ್ಲಿ ಏನು ನೋಡ್ತಾ ಇದ್ದೀರಾ ಇಮೇಜಸ್ ಎಲ್ಲದೂ ಕೂಡ ನನ್ನ ಅದ್ಭುತವಾದಂತಹ ಸ್ಟೂಡೆಂಟ್ ಮಾಡಿರುವಂತಹ ವರ್ಕ್ ಇದು, ಓಕೆನಾ? ಮೊದಲಿಗೆ ಇಂಥ ಅದ್ಭುತವಾದಂತಹ ಸ್ಟೂಡೆಂಟ್ನ ಪಡೆದಿರೋದೇ ನನ್ನ ಭಾಗ್ಯ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ಗಳನ್ನ ಮಾಡಿ ಕಳಿಸ್ತಾರೆ. ನಾನು ಏನು ಹೇಳಿದ್ರು ಕೂಡ ಪಾಪ ಬೇಜಾರು ಮಾಡ್ಕೊಳ್ತೀರಾ, ನನ್ನ ಕೈಲಿ ಆಗಲ್ಲ ಅಂತ ಒಂದು ಮಾತು ಕೂಡ ಆಡ್ದಿರಾ, ಇಷ್ಟು ಚೆನ್ನಾಗಿ ಅಮೇಝಿಂಗ್ ಆಗಿ ವರ್ಕ್ನ ಮಾಡಿ ಕಳಿಸಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಜನಕ್ಕೆ ಒಂದು ಚೈನ್ ಸ್ಟಿಚ್ ಕೂಡ ಹಾಕೋದಿಕ್ಕೆ ಬರ್ತಾ ಇರಲಿಲ್ಲ. ಅಂತಹ ವ್ಯಕ್ತಿಗಳು ಇಲ್ಲಿ ಬಂದು ಈ ರೀತಿಯಾದಂತಹ ವರ್ಕ್ಗಳನ್ನ ಮಾಡ್ತಾ ಇದ್ದಾರೆ ಅಂದರೆ ನೀವೇ ನೋಡ್ಕೋಬೋದು ಯಾವ ರೀತಿ ಎಷ್ಟು ಚೆನ್ನಾಗಿ ನನ್ನ ಆನ್ಲೈನ್ students aariwork ಕ್ಲಾಸ್ನ ಕಂಪ್ಲೀಟ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಆದಷ್ಟು ಇಮೇಜಸ್ನ ನಾನು ಹುಡುಕಿ ತಂದು ಇಲ್ಲಿ ಹಾಕಿದ್ದೀನಿ. ತುಂಬ ಜನ ಸ್ಟೂಡೆಂಟ್ ಕೇಳ್ತಾ ಇದ್ರು, ಮ್ಯಾಮ್ ನಮ್ಮ ಇಮೇಜಸ್ಗಳನ್ನ ಕೂಡ ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ, ನಮಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನಾನು ವಿಡಿಯೋಸ್ ಮಾಡದೇ ಇರೋ ಕಾರಣ ನಾನು ವಿಡಿಯೋಸ್ ಅಂದರೆ ಇಮೇಜಸ್ನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಓಕೆ, ಫೈನಲಿ ನಾನು ಅವ್ರು ಕೇಳ್ತಾ ಇದ್ದ ರೀತಿಲೇ ಅಪ್ಲೋಡ್ ಮಾಡಿದ್ದೀನಿ. ಮೇ ಬಿ ತುಂಬ ಜನಕ್ಕೆ ಖುಷಿಯಾಗಿರ್ಬೋದು ಇದು. ಇಲ್ಲಿ ನೇಮ್ಗಳನ್ನ ಆ್ಯಡ್ ಮಾಡಬೇಕಿತ್ತು ನಾನು, ಬಟ್ ತುಂಬ ಟೈಮ್ ತೊಗೊಂಡ್ಬಿಡುತ್ತೆ. ಹಾಗಾಗಿ ಸಾರಿ, ನಾನು ಇಲ್ಲಿ ನೀವೇನು ಇಮೇಜಸ್ನ ನನಗೆ ಕಳಿಸಿದ್ರಿ ಅದನ್ನು ಮತ್ತು ಇಲ್ಲಿ ಎಡಿಟಿಂಗ್ ಮಾಡೋದಕ್ಕೂ ಕೂಡ ನನಗೆ ಹೋಗಿ ಹೋಗಿ ಹುಡಿಕೊಂಡು ಬರೋದು ಕಷ್ಟ ಆಗ್ತಾಯಿತ್ತು. ಅಂದರೆ ಒಂದು ಕಡೆ ಇರ್ತಿರ್ಲಿಲ್ಲ, ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಹಾಗಾಗಿ ಎಷ್ಟು ಫೋಟೋಸ್ನ ನಾನು ಎತ್ಕೊಂಡು ಬರೋದಕ್ಕೆ ಸಾಧ್ಯನೋ ಅಷ್ಟು ಫೋಟೋಸ್ನ ಇಲ್ಲಿ ಎತ್ಕೊಂಡು ಬಂದು ಆ್ಯಡ್ ಮಾಡಿದ್ದೀನಿ. ಇನ್ನು ಸಾಕಷ್ಟು ಅಂದರೆ ಸಾಕಷ್ಟು ಫೋಟೋಸ್ ಇದೆ. ನೋಡೋಣ, ಮೇ ಬಿ ಎಲ್ರದ್ದು ಕೂಡ ಒಂದೊಂದು ಪೀಸ್ ಆದರೂ ಇಲ್ಲಿ ಆ್ಯಡ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರ್ದಾದ್ರೂ ಇಮೇಜಸ್ ಇಲ್ಲಿ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಾನು ಮುಂದಿನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಖಂಡಿತ ನಾನು ಅಪ್ಲೋಡ್ ಮಾಡ್ತೀನಿ. ಇದು ಎಷ್ಟು ವಿಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ಇಮೇಜಸ್ನ ನಾನು ಇಲ್ಲಿ ತಂದು ಅಪ್ಲೋಡ್ ಮಾಡಿದ್ದೀನಿ, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲದೂ ಕೂಡ ನನ್ನ ಒಂದು aariwork online ಕ್ಲಾಸಲ್ಲಿ ಮಾಡಿರುವಂತಹ ವರ್ಕ್ ಇದು, ಓಕೆನಾ? ನನ್ನ ಸ್ಟೂಡೆಂಟ್ ಮಾಡಿರುವಂತಹ ವರ್ಕ್ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ಗಳನ್ನ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ಜೊತೆಗೆ ಇನ್ನೊಂದು ಹೇಳ್ಬೇಕು ನಿಮಗೆ, ಇನ್ನೂ ಕ್ಲಾಸ್ ಕಂಪ್ಲೀಟ್ ಆಗಿಲ್ಲ, ಓಕೆನಾ? ಜಸ್ಟ್ ನಾನು ಆನ್ಲೈನ್ ಕ್ಲಾಸ್ನ ಶುರು ಮಾಡಿ 2ರಿಂದ 3 ತಿಂಗಳು ಅಷ್ಟೇ ಆಗ್ತಾ ಇರೋದು. ಹಾಗಾಗಿ ಯಾರ್ದು ಕೂಡ ಇನ್ನೂ ಆನ್ಲೈನ್ ಕ್ಲಾಸ್ ಕಂಪ್ಲೀಟಾಗಿ ಮುಗ್ದಿಲ್ಲ, ಇನ್ನು ಬ್ಲೌಸ್ಗಳಿಗೆ ಬಂದಿಲ್ಲ. ಇವಾಗ ನೀವು ಹೇಳ್ಬೋದು, ಕೇಳ್ಬೋದು, ಇಲ್ಲಿ ಏನು ಬರೀ ಜಸ್ಟ್ ಇಮೇಜಸ್ ಮಾತ್ರ ತೋರಿಸ್ತಾ ಇದ್ದೀರಾ, ನಮಗೆ ಬ್ಲೌಸ್ ಎಲ್ಲ ತೋರಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆ ಬ್ಲೌಸ್ಗೆ ಇನ್ನು ಯಾರು ಕೂಡ ಬಂದಿಲ್ಲ. ಹಾಗಾಗಿ ನಾನು ಇಲ್ಲಿ ಏನು ಕಲ್ಸ್ಕೊಂಡು ಹೋಗಿದ್ದೀನಿ ಬೇಸಿಕ್ಕಿಂದ ಎಲ್ಲ ರೀತಿಯ ಸ್ಟಿಚಸ್ಗಳಾಗಲಿ ಡಿಸೈನ್ಸ್ ಆಗಲಿ ಎಲ್ಲದನ್ನೂ ಕಲಿಸಿದ್ದೀನಿ. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನಿಮ್ಮ ಮುಂದೆ. ಇನ್ನೂ ತುಂಬ ಸಾಕಷ್ಟು ಅಂದರೆ ಸಾಕಷ್ಟು ಇಮೇಜಸ್ ಇದೆ. ಅಂದರೆ ಸ್ಟಾರ್ಟಿಂಗ್ ಡೇಸಲ್ಲಂತೂ ನಾನು ಇಮೇಜಸ್ನೆಲ್ಲದೂ ಡಿಲೀಟ್ ಮಾಡಿಬಿಟ್ಟಿದ್ದೆ, ಯಾಕೆಂದರೆ ಸ್ಟೋರೇಜ್ ಹೆವಿ ಆಗುತ್ತೆ ಅನ್ನೋ ಕಾರಣ ಡಿಲೀಟ್ ಮಾಡಿಬಿಟ್ಟಿದ್ದೆ. ಆಮೇಲೆ ಯಾರೋ ಒಂದ್ಸಲ ಹಿಂಗೆ ಸ್ಟೂಡೆಂಟ್ ಕೇಳಿದಾಗ, ಮ್ಯಾಮ್ ಯೂಟ್ಯೂಬ್ಗೆ ನಮ್ಮ ವೀಡಿಯೋಸ್ ಫೋಟೋಸ್ ಎಲ್ಲ ಹಾಕಿ ಅಂತ ಕೇಳಿದಾಗ, ಓಕೆ ಓ ಈಗೂ ಕೇಳ್ತಾರಾ ಅಂತ ಹೇಳ್ಬಿಟ್ಟು ಆಮೇಲೆ ಇಟ್ಕೊಳ್ಳೋದಕ್ಕೆ ಶುರು ಮಾಡಿದೆ ನಾನು. ಹಂಗಾಗಿ ಇನ್ನೂ ಸಾಕಷ್ಟು ವಿಡಿಯೋ ಫೋಟೋಸ್ ಹೋಗ್ಬಿಟ್ಟು ಮಿಕ್ಸ್ ಆಗಿಬಿಟ್ಟಿದ್ದಾವೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಸಪ್ರೇಟ್ ಮಾಡಿ ತಂದು ನಿಮ್ಮ ಮುಂದೆ ಇಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಆ ಬ್ಲೌಸ್ಗಳೆಲ್ಲ ವರ್ಕ್ ಮಾಡಿದಾಗ ಕೂಡ ನಿಮಗೆ ತೋರಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೋಡ್ತಾ ಇರ್ಬೋದು ಇಲ್ಲಿ ಒಬ್ಬೊಬ್ಬರು ಕೂಡ ಒಂದೊಂದು ಅದ್ಭುತ ಅಂತಲೇ ಹೇಳ್ಬೋದು.
ರಿಯಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ರು ಪಾಪ, ತುಂಬ ಅಂದರೆ ತುಂಬ ಚೆನ್ನಾಗಿ. ನೀವು ನೋಡ್ತಾ ಇರ್ಬೋದು, ನಿಮಗೆ ಮೇ ಬಿ ಖುಷಿ ಆಗ್ಬೋದು. ಇಲ್ಲಿ ಎಲ್ಲ ಸ್ಟಿಚಸ್ ಆಗ್ಬೋದು, ಯಾವುದೇ ಡಿಸೈನ್ ಇವಾಗ ಹೇಗೆ ಆಗ್ಬಿಟ್ಟಿದ್ದಾರೆ ನನ್ನ ಸ್ಟೂಡೆಂಟ್ ಅಂದರೆ, ಯಾವುದೇ ಡಿಸೈನ್ನ ಕಣ್ಣಲ್ಲಿ ನೋಡಿದ್ರೂ ಕೂಡ ಅವರು ಓಕೆ ಹೀಗೆ ಮಾಡಿದ್ದಾರೆ, ನಾವು ಹೀಗೆ ಮಾಡಬೇಕು ಅನ್ನೋದೊಂದು ಅವರಲ್ಲಿ ಬಂದ್ಬಿಟ್ಟಿದೆ, ಓಕೆನಾ? ನಾವು ಈ ರೀತಿ ಕಲಿಸಿದಾಗ ಏನಾಗುತ್ತೆ, ಐಡಿಯಾಸ್ ಬಂದ್ಬಿಡುತ್ತೆ ಅವ್ರಿಗೆ. ಬರೀ ನಾರ್ಮಲ್ ಬೇಸಿಕ್ ಸ್ಟಿಚ್ಗಳನ್ನ ಹೇಳ್ಕೊಟ್ಟಾಗ ಏನಾಗುತ್ತೆ, ಅವ್ರಿಗೆ ಐಡಿಯಾಸ್ ಬರೋದಿಲ್ಲ. ಒಂದು ಇಮೇಜ್ನ ನೋಡಿದಾಗ ಐಡಿಯಾಸ್ ಬರೋದಿಲ್ಲ, ಒಂದು ಡಿಸೈನ್ ನೋಡಿದಾಗ. ನಾವು ಈ ರೀತಿ ಮಾಡ್ತಾ ಹೋದಾಗ ಏನಾಗುತ್ತೆ, ಯಾವುದೇ ಡಿಸೈನ್ ನೋಡಲಿ, ಯಾವುದೇ ಇಮೇಜಸ್ನ ನೋಡಲಿ ಅವರು ಓಕೆ ನಾನು ಈಗ ಮಾಡ್ಬೋದು, ಈಗ ಮಾಡಿದ್ದಾರೆ, ನಾನು ಈಗ ಮಾಡ್ಬೋದು, ಕ್ರಿಯೇಟ್ ಮಾಡ್ಬೋದು, ಇನ್ನೂ ಅದ್ಭುತವಾಗಿ ಮಾಡ್ಬೋದು ಅನ್ನುವಂತಹ ಒಂದು ಕಲೆ ಅನ್ನೋದು ಅವರಲ್ಲಿ ಉಟ್ಕೊಳ್ಳುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಏನು ಅನ್ನಿಸ್ತು ಈ ಇಮೇಜಸ್ ಎಲ್ಲ ನೋಡಿ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೇಗೆ ಮಾಡಿದ್ದಾರೆ ನನ್ನ ಸ್ಟೂಡೆಂಟ್ ಅನ್ನೋದನ್ನ ಕೂಡ ಕಮೆಂಟ್ ಸೆಕ್ಷನಲ್ಲಿ ಮಾಡಿ. ನಾನು ಖುಷಿ ಪಡ್ತೀನೋ ಇಲ್ವೋ, ಅವರಂತೂ ತುಂಬಾ ಖುಷಿ ಪಡ್ತಾರೆ, ಓಕೆನಾ? ಇಲ್ಲಿ ನಾನು ಮಾರ್ಕಿಂಗ್ ಎಲ್ಲ ಮಾಡಿದ್ದೀನಿ. ಅಂದರೆ ಕೆಲವೊಂದು ಟೈಮ್ ಅವರು ತಪ್ಪೆಲ್ಲ ಮಾಡಿರ್ತಾರಲ್ವಾ, ಆವಾಗ ಮಾರ್ಕಿಂಗ್ ಎಲ್ಲ ಮಾಡಿ ಕಳಿಸಿರ್ತೀನಿ. ಆಲ್ಮೋಸ್ಟ್ ಮಾರ್ಕಿಂಗ್ ಮಾಡಿರೋ ಫೋಟೋಸ್ ಯಾವುದು ಇಲ್ಲಿ ಆ್ಯಡ್ ಮಾಡಿಲ್ಲ, ಯಾಕಂದರೆ ನಿಮಗೆ ಗೊಂದಲ ಆಗುತ್ತೆ ಅನ್ನೋ ಕಾರಣಕ್ಕೆ ಕೆಲವೊಂದು ಇಲ್ಲಿ ಆ್ಯಡ್ ಆಗಿಬಿಟ್ಟಿದ್ದಾವೆ. ಅಂದರೆ ಅವ್ರು ಮಾಡಿ ಕಳಿಸಿದಾಗ ನಾನು ಏನಾದ್ರು ರಾಂಗ್ ಇತ್ತು ಅಂದರೆ ಮಾರ್ಕ್ ಮಾಡಿ ಕಳಿಸ್ತೀನಿ, ಮತ್ತು ಹಿಂಗೆ ತಪ್ಪು ಮಾಡ್ಕೊಂಡಿದ್ದೀರಾ ಸರಿ ಮಾಡ್ಕೊಳ್ಳಿಪ್ಪ ಅಂತ ಹೇಳ್ಬಿಟ್ಟು, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ನಾನು ಅಂದ್ಕೊಂಡೇ ಇರಲಿಲ್ಲ ನನ್ನ ಸ್ಟೂಡೆಂಟ್ಗೆ ನಾನು ಈ ರೀತಿ ಕಲಿಸ್ತೀನಿ ಅಂತ. ರಿಯಲಿ ಖುಷಿ ಆಗ್ತಾಯಿದೆ ನನಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಆರಿ ವರ್ಕ್ ಮಾಡೋದಕ್ಕೆ ಬಾಯಲ್ಲಿ ಹೇಳ್ದಷ್ಟು ಈಸಿ ಅಲ್ಲ ಆರಿ ವರ್ಕ್ ಮಾಡೋದು. ಮೇ ಬಿ ನೀವು ಇವಾಗ ನೋಡಿದವರು ಎಷ್ಟೋ ಜನ ಅನ್ಕೋಬೋದು, ಓ ಇದೇನು ಮಹಾ ವರ್ಕ್ ಅಂತ. ಬಟ್ ತುಂಬ ಕಷ್ಟಪಟ್ಟಿದ್ದಾರೆ ನನ್ನ ಸ್ಟೂಡೆಂಟ್ ಈ ವರ್ಕ್ಗಳನ್ನ ಮಾಡೋದಕ್ಕೆ. ಬಾಯಲ್ಲಿ ಹೇಳ್ದಷ್ಟು ಈಸಿ ಅಲ್ಲ ಆರಿ ವರ್ಕ್ ಮಾಡೋದು, ತುಂಬ ಕಷ್ಟ ಇದೆ. ತುಂಬ ತಾಳ್ಮೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ನಮಗೆ, ಓಕೆನಾ? ಆರಿ ವರ್ಕ್ ಮಾಡೋದಕ್ಕೆ ತಾಳ್ಮೆ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ತಾಳ್ಮೆ ಇರಬೇಕು ಈ ರೀತಿ ಒಂದು ವರ್ಕ್ ಕ್ಲಿಯರ್ ಕಂಪ್ಲೀಟಾಗಿ ಹೊರಹೊಮ್ಮೋದಕ್ಕೆ. ಅಂದರೆ ಕೈಯಿಂದ ಮಾಡೋದು, ಮಷೀನಿಂದ ಮಾಡೋದಲ್ಲ ಅಲ್ಲ, ಕೈಯಿಂದ ತುಂಬ ತಾಳ್ಮೆಯಿಂದ ಮಾಡಬೇಕಾಗುತ್ತೆ ನಾವು. ಅವರಿಗೆ ಒಂದು ಸ್ಟಿಚಸ್ ಕೂಡ ಬರ್ತಾ ಇರಲ್ಲ, ಅಂದರೆ ಮೇಲ್ಗಡೆ ಒಂದು ಜರಿ ಥ್ರೆಡ್ ಕೂಡ ಮೇಲ್ಗಡೆ ಎತ್ತದಿಕ್ಕೆ ಬರ್ತಾ ಇರಲ್ಲ. ಅಂಥ ಸ್ಟೂಡೆಂಟ್ ಪ್ರತಿಯೊಂದನ್ನು ಕಲಿತು ಈ ರೀತಿ ಒಂದು ವರ್ಕ್ನ, ಅದ್ಭುತವಾದಂತಹ ವರ್ಕ್ನ ಮಾಡಿದ್ದಾನೆ ಅಂದರೆ ರಿಯಲಿ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ, ಓಕೆನಾ? ಅಂದರೆ ನಾನು ಹೇಳ್ಬೋದು ಈಗ ಆರಿ ವರ್ಕ್ ಮಾಡ್ಬೋದು ಮಾಡಿ ಅಂತ, ಬಟ್ ಅದು ಕಷ್ಟ ಇದೆ, ಅದು ಪ್ರತಿಯೊಬ್ಬರಿಗೂ ಕಷ್ಟ ಇದೆ. ಆರಿ ವರ್ಕ್ನ ಮಾಡಿ ನೀಟಾಗಿ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ ಇದೆ, ಪ್ರತಿಯೊಬ್ಬರಿಗೂ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಡೇಸಲ್ಲಿ ಹೇಳ್ತಾರೆ ಎಲ್ರೂ ಬ್ಯಾಕ್ ಪೇನ್ ಬರುತ್ತೆ, ಕಷ್ಟ ಆಗುತ್ತೆ, ಆಗೋದಿಲ್ಲ ಅಂತ. ಬಟ್ ಆಗೋದಿಲ್ಲ ಅನ್ನೋದೆಲ್ಲ ಸುಳ್ಳು, ಹಾಗೇ ಆಗುತ್ತೆ, ಮಾಡ್ಬೋದು ನಾವು ಖಂಡಿತ. ಮನ್ಸಿದ್ದರೆ ಮಾರ್ಗ ಅಂತ ನೋಡಿ, ಆ ರೀತಿ ನಾವೇನಾದ್ರೂ ಮಾಡ್ತೀವಿ ಅಂತ ಅನ್ಕೊಂಡ್ರೆ ಖಂಡಿತ ಮಾಡ್ಬೋದು ಗೈಸ್. ಇವಾಗ ಮಷೀನ್ ವರ್ಕು ಆ ರೀತಿ ಆದಾಗ ಏನಾಗುತ್ತೆ ಅಂತಂದರೆ ನಾವು ಅಲ್ಲೇ ಹೋಗಿ ಕುತ್ಕೊಂಡು ಮಾಡಬೇಕು. ಇದೇ ಆರಿ ವರ್ಕ್ ಅಂತ ಅಂದರೆ ನಾವು ಎಲ್ಲಂದ್ರೆ ಅಲ್ಲಿಗೆ ಎದ್ದು ಹೋಗೋದು, ಸ್ವಲ್ಪ ಬ್ಯಾಕ್ ಪೇನ್ ಬಂತ ಸ್ವಲ್ಪ ರೆಸ್ಟ್ ಮಾಡೋದು, ಮತ್ತೆ ಬರೋದು, ಊಟ ಎಲ್ಲ ಆದಮೇಲೆ ಮತ್ತೆ ನೈಟಲ್ಲಿ ವರ್ಕ್ ಮಾಡೋದು, ಈ ರೀತಿ ಯಾವಾಗ ಬೇಕಿದ್ರೂ ಅವಾಗ ವರ್ಕ್ ಮಾಡ್ಕೋಬೋದು ಆರಿ ವರ್ಕ್ನ. ತೀರಾ ಕಷ್ಟ ಅಂತ ಹೇಳಲ್ಲ, ಮತ್ತು ತೀರಾ ರಿಸ್ಕು ತಗೊಳ್ಳೋದಕ್ಕೆ ಹೋಗ್ಬಾರ್ದು. ಇವತ್ತು ಕಂಪ್ಲೀಟ್ ಮಾಡೇ ಬಿಡ್ತೀನಿ ಅನ್ನೋದಕ್ಕೂ ಹೋಗ್ಬಾರ್ದು. ಆಗ್ಲಿಲ್ವಾ ಬಿಟ್ಬಿಡ್ಬೇಕು ಅದನ್ನು ಅಲ್ಲೇನೆ, ನಾಳೆ ಮಾಡ್ಕೊಳ್ಳೋಣ, ಮತ್ತೆ ಟೈಮ್ ಸಿಕ್ತಾಗ ಮಾಡ್ಕೊಳ್ಳೋಣ. ಈ ರೀತಿ ಮೈಂಡ್ ಸೆಟ್ ಇತ್ತು ಅಂದರೆ ನೀಟಾಗಿ ಕಲಿತೀರಾ. ಆ ಪ್ರೆಸರ್ ಹಾಕೊಂಡ್ಬಿಟ್ಟಾಗ ಏನಾಗುತ್ತೆ, ಇದು ಸವಸನ ಬೇಡ ನಮಗೆ, ಇದು ಸರಿ ಇಲ್ಲ, ಇದು ನಮ್ಮ ಕೈಲಿ ಆಗ್ತಾ ಇಲ್ಲ ಅನ್ನೋ ಮೈಂಡ್ ಸೆಟ್ಟಿಗೆ ಬಂದ್ಬಿಡ್ತೀವಿ ನಾವು.
ಹಾಗಾಗಿ ನನ್ನ ಸ್ಟೂಡೆಂಟ್ಗಳಿಗೂ ನಾನು ಹೇಳೋದಷ್ಟೇನೆ, ಪ್ರೆಸರ್ ಹಾಕೋದಕ್ಕೆ ಹೋಗಲ್ಲ. 3 ತಿಂಗಳು ಒಳಗಡೆ ಮುಗಿಸ್ಕೊಳ್ಳಿ ಅಂತಲೂ ನಾನು ಹೇಳೋದಕ್ಕೆ ಹೋಗಲ್ಲ. ಹುಷಾರಿಲ್ಲ ಅಂದಾಗ ಪರವಾಗಿಲ್ಲ, ರೆಸ್ಟ್ ಮಾಡಿ. ಮೊದಲು ಆರೋಗ್ಯ ಮುಖ್ಯ ನಮಗೆ, ಮಾಡೋದು ಬೇಕಾಗಿಲ್ಲ. ರೆಸ್ಟ್ ಮಾಡಿ, 3 ದಿನ ಅಲ್ಲ ಒಂದು ವಾರ ರೆಸ್ಟ್ ಮಾಡಿ ಮತ್ತೆ ಬನ್ನಿ, ಇದೇ ಹೇಳೋದು ನಾನು. ಇಲ್ಲ ನೀವು 3 ತಿಂಗಳು ಮುಗ್ದೋಗ್ತಾ ಇದೆ ಮಾಡ್ಕೊಂಡು ಹೋಗಿ ಅಂತ ಎಂದೂ ಹೇಳಿಲ್ಲ ನಾನು. 6 ತಿಂಗಳವರೆಗೂ ಅದಕ್ಕೆ ಆರಿ ವರ್ಕ್ನ ಬಂದು ನಾವು 3 ತಿಂಗಳಲ್ಲೇ ಕಂಪ್ಲೀಟ್ ಮಾಡೋದಕ್ಕಾಗಲ್ಲ. ಬಟ್ ನನ್ನ ಸ್ಟೂಡೆಂಟ್ ಕಂಪ್ಲೀಟ್ ಮಾಡ್ತಾ ಇದ್ದಾರೆ, ಅದು ರಿಯಲಿ ಖುಷಿ ಇದೆ. ಎಷ್ಟೋ ಜನ ತುಂಬ ಚೆನ್ನಾಗಿ ಮಾಡಿ ಕಂಪ್ಲೀಟ್ ಮಾಡ್ಕೋತಾ ಇದ್ದಾರೆ, ನನ್ನ ಹಿಂದೆನೇ ಇದ್ದಾರೆ, ಅದೊಂದು ರಿಯಲಿ ಖುಷಿ ಆಗುತ್ತೆ. ಬಟ್ ಒಂದು ಆರಿ ವರ್ಕ್ ಅಂತ ಅಂದಾಗ 6 ತಿಂಗಳವರೆಗೂ ಟೈಮ್ ಬೇಕಾಗುತ್ತೆ. ಹಂಗಾಗಿ ನಾನು 6 ತಿಂಗಳವರೆಗೂ ಟೈಮ್ ಕೊಟ್ಟಿರ್ತೀನಿ ಗೈಸ್, ಓಕೆನಾ? 3 ತಿಂಗಳು ಅಂತಲೇ ಸ್ಟಾರ್ಟಿಂಗ್ ಹೇಳ್ತೀನಿ ನಾನು. ಬಟ್ ಎಲ್ಲರ ಕೈಲೂ 3 ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕಾಗಲ್ಲ ನೋಡಿ. ಹಂಗಾಗಿ ಅವ್ರಿಗೆ ನಾವು ಪ್ರೆಸರು ಕೊಡೋದಕ್ಕಾಗಲ್ಲ. ಪ್ರೆಸರ್ ಕೊಟ್ಟಾಗ ಏನಾಗುತ್ತೆ, ಅವರು ಓಟೋಗ್ತಾರೆ, ಬಿಟ್ಬಿಡ್ತಾರೆ ಅವರು, ಆಗಲ್ಲ ನನಗೆ ಇದು ಅಂತ ಹೇಳ್ಬಿಟ್ಟು. ಬಟ್ ಆಗುತ್ತೋ ಆಗಲ್ವೋ, ಅವ್ರ ಬ್ಲೌಸ್ನಾದ್ರೂ ವರ್ಕ್ ಮಾಡ್ಕೊಳ್ಳೋಷ್ಟಾದ್ರೂ ಕಲೀಲಿ ಅನ್ನೋದು ನನ್ನ ಒಂದು ಆಶಯ ಅಷ್ಟೇನೆ. ಬೇರೆ ಕಸ್ಟಮರ್ಗೆಲ್ರಿಗೂ ಇವಾಗ ನನ್ನ ಹತ್ರ 10 ಜನ ಸ್ಟೂಡೆಂಟ್ ಆರಿ ಸ್ಟೂಡೆಂಟ್ ಬಂದು ಸೇರ್ಕೋತಾರೆ ಅಂದರೆ 10 ಜನ ಸ್ಟೂಡೆಂಟ್ ಕೂಡ ನಾವು ಕಸ್ಟಮರ್ಗೆ ಮಾಡಲ್ಲ. 5 ಜನ ಕಸ್ಟಮರ್ಗಳಿಗೆ ಮಾಡ್ತಾರೆ, ಇನ್ನು 5 ಜನ ಜಸ್ಟ್ ಅವ್ರ ಮನೆ ಜನಕ್ಕೆ ಅವ್ರಿಗೆ ವರ್ಕ್ ಮಾಡೋ ರೀತಿ ಆಗ್ತಾರೆ, ಓಕೆನಾ? ಅವ್ರ ಬ್ಲೌಸ್ನ ಅವ್ರು ವರ್ಕ್ ಮಾಡ್ಕೊಳ್ಳೋ ರೀತಿ ಆದರೆ ಎಷ್ಟು ಅಮೌಂಟ್ ಉಳಿತಲ್ವಾ? ಒಂದು ಬ್ಲೌಸ್ನ ಒಂದು ವಾರವಿಡೀ ಮಾಡಲಿ ಬೇಕಿದ್ರೆ, ಓಕೆನಾ? ಅಲ್ಲೇ 3,000 4,000 ಉಳಿತಲ್ವಾ? ಈ ರೀತಿ ನನ್ನ ಮೈಂಡ್ ಸೆಟ್ ಮಾಡಲಿ, ಎಷ್ಟಾಗುತ್ತೆ ಅಷ್ಟು ಕಲ್ತ್ಕೊಳ್ಳಿ, ಪ್ರೆಸರ್ ಬೇಡ ಅಂತ ನನ್ನ ಒಂದು ಮೈಂಡ್ ಸೆಟ್ ಅಷ್ಟೇ. ನೋಡ್ತಾ ಇರ್ಬೋದು. ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಬಂದು ಪ್ಲೀಸ್ ಕಮೆಂಟ್ ಮಾಡಿ, ಯಾಕೊತ್ತಾ ನಮಗೂ ಕೂಡ ಪ್ರೋತ್ಸಾಹ ನೀಡಿದಂಗಾಗುತ್ತೆ. ಇನ್ನು ಇನ್ನು ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಕೂಡ ನನಗೂ ಕೂಡ ಒಂದು ಎನರ್ಜಿ ಬೂಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಕಷ್ಟಪಟ್ಟು ಏನು ಮಾಡಿದ್ದಾರೆ ನನ್ನ ಸ್ಟೂಡೆಂಟ್, ಅವ್ರಿಗೂ ಕೂಡ ರಿಯಲಿ ಖುಷಿ ಆಗುತ್ತೆ ಇವತ್ತು. ಓಕೆ, ನೋಡಿದ್ರಲ್ಲ, ಇಷ್ಟ ಆಯಿತಾ, ಏನು ಹೇಗಿತ್ತು ನನ್ನ ಸ್ಟೂಡೆಂಟ್ ಮಾಡಿರುವಂತಹ ವರ್ಕು? ದಯವಿಟ್ಟು ದಯವಿಟ್ಟು ಬಂದು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಗೈಸ್. ಏಕೆಂದರೆ ನಮಗೂ ಒಂದಷ್ಟು ವಿಚಾರಗಳು ತಿಳಿತವೆ. ನಿಮ್ಗೆ ಏನೇನು ಗೊತ್ತಿದೆ ಅದನ್ನ ವಿಚಾರಗಳನ್ನ ಬಂದು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಮತ್ತು ಮಾಡ್ಬೋದು ಆರಿ ವರ್ಕ್ನ ಅಂತಲೂ ಕೂಡ ಒಂದಷ್ಟು ಜನ ಹೇಳ್ತಾರೆ. ಒಂದಷ್ಟು ಜನ ಏ ನೀವು ಬಾಯಲ್ಲಿ ಹೇಳ್ದಷ್ಟೆಲ್ಲ ಈಸಿ ಇಲ್ಲ, ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಬಟ್ ನಿಮ್ಮ ಅನುಭವನ ಬಂದು ಇಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. Love you, take care, bye bye.